ದೊಡ್ಡವ ಯಾರಾಗ್ತಾರೆ ಹಿಂದೆ ಬುದ್ಧ ಬುದ್ಧಯುತ ಬುದ್ಧನ ಶಿಷ್ಯ ಉಪಗುಪ್ತ ಅಂತಿದ್ದ ಅವ ಮಹಾರಾಜ ಉಪಗುಪ್ತ ಬುದ್ಧನ ಪ್ರಭಾವ ಇಷ್ಟ ಇಷ್ಟಾಯ್ತು ಅವನ ಮೇಲೆ ಅವ ಸಾಮ್ರಾಜ್ಯವನ್ನು ಬಿಟ್ಟ ಯುವಕ ತರುಣ ಸನ್ಯಾಸಿ ಕಣ್ಣಲ್ಲಿ ಕಾಂತಿ ಮುಖದಲ್ಲಿ ತೇಜಸ್ಸು ಅವನು ಒಂದು ಓಣಿ ಹಿಡಿದು ಹೋಗಬೇಕಾದ್ರೆ ಆ ಓಣಿಯಲ್ಲಿ ಒಂದು ನರ್ತಕಿಯ ಮನೆ ಆಕೆ ಸುಂದರವಾದ ಸ್ತ್ರೀ ಉಪಗುಪ್ತ ಆಕೆಯ ಮನೆಯ ಮುಂದೆ ಭಿಕ್ಷಾಂದೇಹಿ ಅಂತ ಭಿಕ್ಷ ಕೇಳ್ತಾನೆ ಸನ್ಯಾಸಿ ಅವಾಗ ನರ್ತಕಿ ಅಂತಾಳೆ ನೀವು ಹೊರಗೆ ಏನು ಭಿಕ್ಷ ಕೇಳ್ತಿ ಒಳಗ ಬಾ ಒಳಗೆ ಬಂದ್ರೆ ಈ ಮನೆ ಈ ಸಂಪತ್ತು ನಾನು ನಿನ್ನ ಅವಾಗ ಅವನ ಸನ್ಯಾಸಿ ಉಪಗುಪ್ತ ಅಂತಾನೆ ನಾನು ಒಳಗೆ ಬರುವುದಿಲ್ಲ ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ ಮಾತ್ರ ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ ಮಾತ್ರ ಸಮಯ ಬಂದಾಗ ಬರುವ ಸಮಯ ಬಂದಾಗ ಬರ್ತೀನಿ ಕೆಲವು ದಿವಸ ಆದಮೇಲೆ ಆ ನರ್ತಕಿಗೆ ಒಂದು ದೊಡ್ಡ ರೋಗ ಬಂತು ಜನ ಕಲ್ ತೊಗೊಂಡ್ ಒಗದ್ರು ಸಂಪತ್ತು ಕಸಿಕೊಂಡ್ರು ಮನೆ ಬಿಡಿಸಿ ಊರು ಬಿಡಿಸಿ ಹೊರಗೆ ಹಾಕಿದ್ರು ಅದು ಎಲ್ಲೋ ಹೋಗಿ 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 ಎಲ್ಲೋ ಒಂದು ದಾರಿಯೊಳಗೆ ಬಿತ್ತು ಊಟ ಊಟಕ್ಕೆ ಅನ್ನಿಲ್ಲ ಕುಡಿಲಿಕ್ಕೆ ನೀರಿಲ್ಲ ಎದ್ದ ಅಡ್ಡಾಡ್ಲಿಕ್ಕೆ ಮೈಯೊಳಗ ತ್ರಾಣ ಇಲ್ಲ ಯಾರು ಎದ್ರು ಬಂದಾರಂತೂ ಗೊತ್ತಿಡಕ್ಕೆ ಆಗ್ತಿದ್ದಿಲ್ಲ ಅಷ್ಟು ನಿಕೃಷ್ಟ ಆಯ್ತು ಪರಿಸ್ಥಿತಿ ಅಕ್ಕಿ ದಾರಿಯೊಳಗೆ ಬಿದ್ದಾಗ ನರಳುತ್ತಿದ್ದು ಬಿಸಿಲಿಗೆ ಅದೇ ದಾರಿ ಹಿಡ್ಕೊಂಡ ಆ ಸನ್ಯಾಸಿ ಉಪಗುಪ್ತ ಹೋಗ್ತಾ ಇದೆ ಹೋಗುವಾಗ ನರಳುವ ಧ್ವನಿ ಕೇಳ್ತಾ ನರಳುವ ಧ್ವನಿ ಕೇಳಿ ಅಕ್ಕಿ ಹತ್ರ ಹೋಗ್ತಾ ಹೋಗಿ ಒಂದಿಷ್ಟು ನೀರು ಹಾಕ್ತಾ ತನ್ನ ಭಿಕ್ಷಾ ಪಾತ್ರೆಯಲ್ಲಿ ಇರುವ ಒಂದು ತುತ್ತ ಅನ್ನ ಕೊಡ್ತಾನಕ್ಕೆ ಉಣ್ಸದ ಮೇಲೆ ಒಂದ್ ಸ್ವಲ್ಪ ಚೈತನ್ಯ ಬಂದಿಂದ ನರ್ತಕಿ ಹೀಂಗ ನೋಡ್ತಾಳೆ ಟೀಸ್ ನೋಡದ ಮೇಲೆ ಅಕಿ ಗೊತ್ತಾತು ನೀನು ಬುದ್ಧನ ಶಿಷ್ಯ ಉಪಗುಪ್ತ ಉಪಗುಪ್ತಲ್ಲೇನು ಅಂದ್ ಅವಾಗ ಉಪಗುಪ್ತ ಅಂದ ಹೌದು ನಾನು ಬುದ್ಧನ ಶಿಷ್ಯ ಉಪಗುಪ್ತ ಅಲ್ಲ ನಾನು ಒಂದು ದಿವಸ ನಿನಗೆ ಬಾ ಅಂತ ಕರೆದಿದ್ದೆ ನನ್ನ ಹತ್ರ ಸಂಪತ್ತಿತ್ತು ಸೌಂದರ್ಯ ಇತ್ತು ನನ್ನಲ್ಲಿ ಯಾವಾಗ ಸಂಪತ್ತಿತ್ತು ಸೌಂದರ್ಯ ಇತ್ತು ಎಲ್ಲಾನು ಇತ್ತು ಅವಾಗ ಬರಲಿಲ್ಲ ಈಗ ನನ್ನ ಹತ್ರ ಸಂಪತ್ತನು ಇಲ್ಲ ಸೌಂದರ್ಯನೂ ಉಳಿದಿಲ್ಲ ಈಗ ಬಂದು ಏನು ಮಾಡವ್ ನೀನು ಯಾಕೆ ಬರಕ್ ಹೋಗಿದ್ದಿ ಅಂತಂದಲಕ್ಕ ನನ್ನ ಹತ್ರ ಎಲ್ಲ ಇದ್ದಾಗ ನೀನು ಬರಲಿಲ್ಲ ಯಾಕೆ ಬರಕ್ ಹೋಗಿದ್ದಿ ಅಂತ ಅವಾಗ ಉಪಗುಪ್ತ ಒಂದು ಸುಂದರ ಮಾತು ಹೇಳ್ತಾನೆ ನಿನ್ನ ಹತ್ರ ಎಲ್ಲ ಇದ್ದಾಗ ಬಂದವ ಗುರು ಆಗೋದಿಲ್ಲ ನೀವಿದ್ದಾಗ ಬಂದವು ಗುರು ಆಗೋದು ಯಾರು ನಿಜವಾದ ಸ್ನೇಹಿತರಾಗ್ತಾರಂದ್ರೆ ಅವ್ರ ಹತ್ರ ಎಲ್ಲಾ ಇದ್ದಾಗ ಹೋದವ್ರು ನಿಜವಾದ ಸ್ನೇಹಿತರಾಗೋದಿಲ್ಲ ಅವರು ಬಿದ್ದಾಗ ನಿಮ್ದು ಒಂದಿಷ್ಟು ರೊಕ್ಕ ಉಳ್ದೈತಿ ನೀವು ತಗೊಳ್ರಿ ಅಂತ ಕೊಡೋರು ಸ್ನೇಹಿತರಾಗ್ತಾರ ಆ ಕೆಲಸ ಎಲ್ ಐ ಸಿ ಎಲ್ಲ ಪ್ರತಿನಿಧಿಗಳು ಪ್ರತಿನಿಧಿ ಅನ್ನೋ ಶಬ್ದನೇ ಅಷ್ಟು ಸುಂದರ ನಾವು ಪ್ರತಿನಿಧಿ ಅಂದ್ರೆ ಸುಮ್ನೆ ಏನೋ ಒಂದು ಏಜೆಂಟ್ರಪ್ಪ ಏಜೆಂಟ್ರಪ್ಪ ಅಂತ ಹಿಂಗೆ ತಿಳ್ಕೋಬಾರದು ಈ ಜಗತ್ ಇದು ಜಗತ್ತೇನೈತಲ್ಲ ಈ ಜಗತ್ತೇ ಇದೊಂದು ಭಗವಂತನ ಏಜೆನ್ಸಿ ಇದು ಆರ್ ಆಲ್ ಏಜೆಂಟ್ಸ್ ನೀವು ಒಬ್ಬರೇ ಏಜೆಂಟ್ರಲ್ಲ ಈ ಜಗತ್ತಿನೊಳಗೆ ಇರೋರೆಲ್ಲರೂ ಏಜೆಂಟ್ರಲ್ಲ ಜಗತ್ತು ಈಗ ನೋಡಿ ಒಂದು ಹೂವಿರುತ್ತದೆ ಹೂವ ಯಾವುದರ ಪ್ರತಿನಿಧಿ ಒಂದು ಹೂವು ಏನಿದೆ ಈ ಜಗತ್ತಿನೊಳಗೆ ನೀವು ಸೌಂದರ್ಯ ತೋರಿಸ್ರಿ ಅಂದ್ರೆ ತೋರಿಸಲಿಕ್ಕೆ ಆಗ್ತೈತೆ ತೋರಿಸ್ಲಿಕ್ಕೆ ಆಗೋದಿಲ್ಲ ಒಂದು ಹೂವ ಅದು ಸೌಂದರ್ಯದ ಪ್ರತಿನಿಧಿ ಹಾಗೆ ಈ ಒಂದು ಗಿಡ ಇದೆ ನೀವು ಗಿಡ ತಗೊಳ್ರಿ ನಿಸರ್ಗ ಅಂದ್ರೆ ಏನಂತ ತೋರಿಸ್ಲಿಕ್ಕೆ ಆಗ್ತಾ ಇಟ್ ಇಸ್ ಜಸ್ಟ್ ಅನ್ ಐಡಿಯಾ ನಿಸರ್ಗ ಅನ್ನೋದು ಇಟ್ ಇಸ್ ಅನ್ ಐಡಿಯಾ ಬ್ಯೂಟಿ ಅನ್ನೋದು ಇಟ್ ಇಸ್ ಜಸ್ಟ್ ಅನ್ ಐಡಿಯಾ ಅದರ ಸೌಂದರ್ಯವನ್ನ ಹೂವಿನೊಳಗ ಕಾಣಬಹುದು ಹಾಗೆ ನಿಸರ್ಗವನ್ನ ಗಿಡದೊಳಗ ಕಾಣಬಹುದು ಈ ಗಿಡ ನಿಸರ್ಗದ ಪ್ರತಿನಿಧಿ ಹೂವ ಸೌಂದರ್ಯದ ಪ್ರತಿನಿಧಿ ಒಬ್ಬ ಎಲ್ ಐ ಸಿ ಏಜೆಂಟ್ ಅದು ಒಂದು ಸೇವೆಯ ತತ್ವದ ಪ್ರತಿನಿಧಿ ಎಲ್ಲರೂ ಪ್ರತಿನಿಧಿಗಳೇ ದಿಸ್ ವರ್ಲ್ಡ್ ಇಟ್ ರಿಸೆಂಟ್ ಸಮಿಂಗ್ ಏನೋ ಒಂದು ಪ್ರತಿನಿಧಿಸ್ತದೆ ಈ ಜಗತ್ತಿನಲ್ಲಿ ಅದಕ್ಕೆ ಮನುಷ್ಯ ಇದನ್ನೆಲ್ಲ ಕಲಿಯೋದು ಒಬ್ಬರಿಗೊಬ್ಬರು ಪ್ರೇಮದಿಂದ ಬದುಕುವುದು ಏನೂ ಇಲ್ಲ ಪ್ರೇಮ ಹಂಚುವುದು ಎಲ್ಲರಿಗೂ ಜಗತ್ತಿನಲ್ಲಿ ಇದು ದೇವರೇನ ಜೀವನ ಕೊಟ್ಟನಲ್ಲ ಮೂರು ಸಂಗತಿಗಳನ್ನು ನಾವು ಅರ್ಥ ಮಾಡಿಕೊಂಡು ಬದುಕಬೇಕು ಮನುಷ್ಯನಿಗೆ ಈ ಜೀವನದಲ್ಲಿ ಮೂರು ಸಂಗತಿಗಳು ಬಹಳ ಮುಖ್ಯ ಹೀಗೆ ನಮಗೆಲ್ಲ ಹುಟ್ಟಾಗಿದೆ ಹುಟ್ಟು ನಮ್ಮ ಕೈಯಲ್ಲಿಲ್ಲ ಮುಂದೊಂದು ದಿವಸ ಸಾವು ಆಗ್ತದೆ ಸರ್ಟನ್ಲಿ ಡೆತ್ ಈಸ್ ಗೋಯಿಂಗ್ ಟು ಕಮ್ ನಾವೇನು ಹುಟ್ಟಿವಿ ನಮಗೇನು ಸಾವು ಇಲ್ಲ ಅಂತಿಲ್ಲ ಎಲ್ಲರೂ ಸಾಯಬೇಕು ಇದು ನಿಸರ್ಗದ ನಿಯಮ ಇದೆ ಅಂದ್ರೆ ಹುಟ್ಟು ನಮ್ಮ ಕೈಯಲ್ಲಿಲ್ಲ ನಾವು ಎಂಥವ್ರ ಮನೆಯಾಗ ಹುಟ್ಟಬೇಕು ಇವ್ರ ಹೊಟ್ಟೆಯಾಗ ಹುಟ್ಟಬೇಕಂತೇನಿಲ್ಲ ಆಗಲೇ ಹುಟ್ಟಾಗಿದೆ ಸಾವು ಸಹಿತ ನಮ್ಮ ಕೈಯಲ್ಲಿಲ್ಲ ಈ ಹುಟ್ಟು ನಮ್ಮ ಕೈಯಲ್ಲಿಲ್ಲ ಸಾವು ನಮ್ಮ ಕೈಯಲ್ಲಿಲ್ಲ ಆದ್ರೆ ನಮ್ಮ ಕೈಯಲ್ಲಿರುವುದು ಈ ಹುಟ್ಟು ಮತ್ತು ಸಾವಿನ ಮಧ್ಯದ ಜೀವನ ಮಾತ್ರ ನಮ್ಮ ಕೈಯೊಳಗಿದೆ ಇದು ಸದುಪಯೋಗ ಮಾಡಬೇಕು ಇದು ಸದುಪಯೋಗ ಆಗ್ಬೇಕಾದ್ರೆ ಮೂರು ಸಂಗತಿಗಳು ಬಹಳ ಮುಖ್ಯ ಎಲ್ಲರಿಗೆ ಅದು ಈ ಜೀವನ ಒಂದು ಸಮೃದ್ಧ ಜೀವನ ಆಗಬೇಕು ಸುಖಿ ಜೀವನ ಆಗಬೇಕಂದ್ರ ಮೂರು ಸಂಗತಿಗಳು ಎಲ್ಲರೂ ಗಮನದೊಳಗೆ ಒಂದು ಹೆಲ್ತ್ ಇನ್ನೊಂದು ವೆಲ್ತ್ ಇನ್ನೊಂದು ಹ್ಯಾಪಿನೆಸ್ ಇವು ಮೂರು ಬಹಳ ಮುಖ್ಯ ಮನುಷ್ಯನ ಹೆಲ್ತ್ ಚಲೋ ಇರಬೇಕು ಚಲೋ ವೆಲ್ತ್ ಇರಬೇಕು ಹ್ಯಾಪಿನೆಸ್ ಇರಬೇಕು ಇದ್ರಾಗ ಒಂದು ಕೆಟ್ಟರು ಜೀವನ ಕೆಟ್ಟ ಹೋಗ್ತೈತಿ ಹೆಲ್ತ್ ಚಲೋ ಇರಬೇಕು ಇಲ್ರಿ ನಾವು ಬರೀ ದುಡ್ಡು ಮಾಡ್ತೀವಿ ನೋಡ್ರಿ ಅಂದ್ರೆ ನಡೆಯಂಗಿಲ್ಲ ಈಗ ನಮ್ದೆಲ್ಲರದ ಟೆಂಡೆನ್ಸಿ ಏನಂದ್ರ ಬರೀ ದುಡ್ಡು ಮಾಡ್ಬೇಕಂತೀವಿ ದುಡ್ಡು ಮಾಡಾಕ್ ಏನ್ ಮಾಡ್ತೀವಿ ಅಂದ್ರೆ ಭಯಂಕರ ದುಡ್ಡು ಗಳಿಸ್ತೀವಿ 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 ದುಡ್ಡು ಹೋಗಿ ಆರೋಗ್ಯ ಕಳ್ಕೊಂತೀವಿ ಹೋಗಲ್ ಬಿ ಪಿ ಬರ್ತೈತಿ ಶುಗರ್ ಬರ್ತೈತಿ ಎಲ್ಲ ಬಂತು ಅಂದ್ರೆ ದುಡ್ಡು ಗಳಿಸಕ್ ಹೋಗಿ ಆರೋಗ್ಯ ಕೆಡಸ್ಕೊಂತೀವಿ ಆರೋಗ್ಯ ಮೇಲೆ ಮತ್ತೆ ಗಳಿಸಿದ ದುಡ್ಡು ಹೋಗಿ ದವಾಖಾನೆಗಿಟ್ಟು ಮೊದಲು ಹೆಂಗಿದ್ವಿ ಹಂಗ ಅಂದ್ರೆ ಬರೀ ದುಡ್ಡು ಗಳಿಸ್ಬಿಲ್ಲ ಆರೋಗ್ಯ ಬಹಳ ಮುಖ್ಯ ಇರುತ್ತೆ ಇಫ್ ವೆಲ್ತ್ ಇಸ್ ಲಾಸ್ಟ್ ಅದು ಎವ್ರಿಥಿಂಗ್ ಇಸ್ ಲಾಸ್ಟ್ ಈಗ ಅನುಭವಿಸ್ ಬಹಳ ಗಳಿಸಿದ್ದೆಪ್ಪ ಏನು ಏನೋ ಕೊರತನೇ ಇಲ್ಲ ಸಾಕಷ್ಟು ದೇವರು ಕೊಟ್ಟನು ಇವ ನನಗೆ ದೇವ್ರ ಬೆಳಿಗ್ಗೆನು ಹೋಳಿಗೆನೂ ಹೊಣ್ಣು ಮಧ್ಯಾಹ್ನ ಹೋಳಿಗೆ ಉಣ್ಣು ರಾತ್ರಿನು ಹೋಳಿಗೆ ಉಣ್ಣಾವು ಅಲ್ಲೋ ಹಂಗೆ ಉಣಬಾರ್ದು ಅಂದ್ರು ಸ್ನೇಹಿತರು ಇಲ್ಲ ನನ್ನಪ್ಪ ಜಗ್ಗಿ ಮಾಡಿಟ್ಟ ನಾನು ಜಗ್ಗಿ ದುಡಿದಿನಿ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಹೋಳಿಗೆನೂ ಹೋಳಿಗೆ ಒಂದೆರಡು ಎರಡು ದಿವಸ ಆದ್ಮೇಲೆ ಚಕ್ರ ಬಂತು ಒಂದು ವರ್ಷ ಆದ್ಮೇಲೆ ಡಾಕ್ಟರ್ ಹತ್ರ ಹೋಗ್ತು ಯಾಕ್ರಿ ಅಂದ್ರೆ ಇಲ್ಲ ನಮ್ಮ ಅಪ್ಪ ಬೆಳಿಗ್ಗೆ ಅಷ್ಟು ಮಾಡಿಟ್ಟು ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಹೋಳಗಿನರೇ ನಾನು ಆತು ಇನ್ ಮೇಲೆ ಬರೀ ಹಾಗಲ್ಕಾಯಿ ರಸ ಕುಡಿ ಯಾವುದು ನಾಲಿಗೆಗ್ ರುಚಿ ಇರ್ತೈತಿ ಅಲ್ಲ ಅದು ದೇಹಕ್ಕ ವಿಷಯ ಆಗಿರ್ತೈತಿ ನಾಲಿಗೆಗ್ ಯಾವಾಗ ರುಚಿ ಇರ್ತೈತಿ ಅದು ದೇಹಕ್ಕ ವಿಷಯ ಇರ್ತೈತಿ ಮತ್ತ ನಾಲ್ಗಿಗೆ ಯಾವಾಗ ಕಹಿ ಇರ್ತೈತಿ ಅದು ದೇಹಕ್ಕೆ ಸಿಹಿ ಇರ್ತೈತಿ ಇದು ಸೂತ್ರ ಕಲ್ತ್ಕೋಬೇಕು ಮನುಷ್ಯ ಅದಕ್ಕೆ ಆರೋಗ್ಯ ಚಲೋ ಇರಬೇಕು ಚಲೋ ಊಟ ಮಾಡೋದು ಚಲೋ ಎಕ್ಸಸೈಸ್ ಮಾಡೋದು ಚಲೋತ್ನಿಗೆ ನಿದ್ದೆ ಮಾಡೋದು ಇದು ಕಲಿಸ್ಬೇಕು ಹೆಲ್ತ್ ಚಲೋ ಇರಲಿಲ್ಲ ಅಂದ್ರೆ ವ್ಯಂತ ಎಷ್ಟರ ಇದ್ರೆ ತೊಂಡು ಏನ್ ಮಾಡೋದು ಅನುಭವಿಸ್ ನಾವು ಗಳಿಸಿದ ಸಂಪತ್ತು ಚಲೋತ್ನಿಗೆ ಅನುಭವಿಸಬೇಕಾಗಿದ್ರ ಹೆಲ್ತ್ ಚಲೋ ಇರಬೇಕು ಆಮೇಲೆ ಬರೇ ಗಳಿಸುದ ಮುಖ್ಯ ಅಲ್ಲ ಒಬ್ರು ಯಾರೋ ಒಂದು ನಮಗೊಂದು ಟೆಂಡೆನ್ಸಿ ಇರ್ತೈತಿ ಕಳಿಸ್ಬೇಕು ನಾವು ಕಳಿಸ್ಬೇಕಂತ ಒಬ್ರಿಗೆ ಯಾರೋ ಇದು ಅನಿಸ್ತಂತ ಏನಂದ್ರೆ ಜಲ್ದಿ ಶ್ರೀಮಂತ ಆಗ್ಬೇಕು ಅವ ಹಿಂಗ್ ಹೋದ ಒಂದ್ ಬುಕ್ ಸ್ಟಾಲ್ ನೋಡ್ದ ಅದ್ರಾಗ ಒಂದ್ ಪುಸ್ತಕ ಇತ್ತಂತ ಒಂದೇ ದಿನದಲ್ಲಿ ಶ್ರೀಮಂತನಾಗೋತಿ ಅವ್ರ ಪುಸ್ತಕ ಇದೆ ಎಷ್ಟಿದ್ರ ಬೆಲೆ ಐದ್ನೂರು ಐದ್ನೂರು ಬೇಡ ಸಾವಿರ ತೋಡ್ರಿ ಕೊಡ್ರಿ ಅಲ್ಲೋ ಇದ್ರ ಬೆಲೆ ಐಲನೂರು ತೋಡ್ರಿ ಸಾವಿರ ರೂಪಾಯಿ ಪ್ರಶ್ನೆನೇ ಇಲ್ಲ ನಾಳೆನೆ ಶ್ರೀಮಂತ ಆಗ್ತೀನಿ ನಾನು ಪುಸ್ತಕ ಇದೆ ಅವ ಪುಸ್ತಕ ಕೊಟ್ಟ ಒಂದು ಕೊಟ್ಟ ಅದ್ರ ಜೊತೆ ಒಂದು ಫ್ರೀ ಕೊಟ್ಟ ಅವ ಅಂದ ನನಗೆ ಒಂದೇ ಸಾಕು ಅಂದ ಅವಾರಿ ಅಂದ ಒಂದ ಕೊಡೋದಲ್ ನಾವು ಒಂದ್ ಕೊಟ್ಟ ರೊಕ್ಕ ತಗೋಬೇಕು ಒಂದು ಫ್ರೀ ಕೊಡ್ತೀವಿ ರೊಕ್ಕ ಕೊಟ್ಟು ತಗೊಂಡಿದ್ದು ಒಂದೇ ದಿನದಲ್ಲಿ ಶ್ರೀಮಂತನಾಗುವುದು ಹೇಗೆ ಫ್ರೀ ಏನ್ ಕೊಟ್ಟಿದ್ನಲ್ಲ ಜೈಲಿನಲ್ಲಿ ದಿನಗಳನ್ನು ಕಳೆಯುವುದು ಹೇಗೆ ಒಂದೇ ದಿನ ಶ್ರೀಮಂತ ಆಗ್ಲಿಕ್ಕೆ ಆಗುದಿಲ್ಲ ಗೊತ್ತಿರಬೇಕು ಇದು ಆರೋಗ್ಯನೂ ಚಲೋ ಇರಬೇಕು ಬಳಸಕ್ ಸಂಪತ್ತಿರಬೇಕು ಸಂಪತ್ ಅದಕ್ಕಿರ್ಬೇಕು ಅಂದ್ರ ಎಲ್ಲಾ ಅರ್ಥಶಾಸ್ತ್ರಜ್ಞರು ಅಡಮ್ ಸ್ಮಿತ್ ಮಾರ್ಷಲ್ ಇವರೆಲ್ಲಾ ದ ಗ್ರೇಟೆಸ್ಟ್ ಎಕನಾಮಿಸ್ಟ್ಸ್ ಅವರೆಲ್ಲಾ ಏನ್ ಅಂದ್ರ ಸಂಪತ್ ಇರೋದು ಬಳಸಾಕ ನಾವೇನ್ ಮಾಡಿವಿ ಮನುಷ್ಯರಿಗೆ ಬಳಸ್ತೀವಿ ಸಂಪತ್ ಉಪಯೋಗ ಮಾಡ್ತೀವಿ ಅಷ್ಟೇ ಅದು ಮುಖ್ಯ ಅಲ್ಲ ಸಂಪತ್ ಇರಬೇಕು ಬೆಳಸಾಕಿರ್ಬೇಕು ಮನುಷ್ಯ ರೊಕ್ಕ ಗಳಿಸ್ಬಾರ್ದಂತೆಲ್ಲ ಹೆಂಗಿರ್ಬೇಕು ಅಂದ್ರ ಗಳಿಸುವಾಗ ನನ್ನ ಒಟ್ಟ ಸಾವಿಲ್ಲಂತ ಗಳಿಸಬೇಕಂತ ಮನುಷ್ಯ ದುಡ್ಡು ಗಳಿಸುವಾಗ ನನ್ ಒಟ್ಟ ಸಾವ ಬರದಿಲ್ಲಂತ ಗಳಿಸಬೇಕಂತ ಮತ್ತ ಮಂದಿಗೆ ಹಂಚು ಉಣ್ಣುವಾಗ ನಾನು ನಾಳೆನೇ ಸಹಿತೀನಿ ಇನ್ನೊಂದು ಕ್ಷಣಕ್ಕ ಸಹಿತೀನಿ ಅಂತ ಹಂಚಿ ಸಂತೋಷ ಪಡಬೇಕಂತ